akashavani Hassan. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳೋಣ ಮಳೆ ಕೊರತೆಯ ಸಂದರ್ಭದಲ್ಲಿ ಸಾಂಬಾರ ಬೆಳೆಗಳ ನಿರ್ವಹಣೆ ಈ ಕುರಿತಂತೆ ಸಕಲೇಶಪುರದ ದೋಣಿಗಾಲ್ನಲ್ಲಿರುವ ಭಾರತೀಯ ಏಲಕ್ಕಿ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರು ಹಾಗೂ ಹಿರಿಯ ವಿಜ್ಞಾನಿಗಳಾದ ಡಾಕ್ಟರ್ KN ಹರ್ಷ ಅವರೊಂದಿಗಿನ ಸಂದರ್ಶನವನ್ನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಳೆ ಕೊರತೆಯ ಸಂದರ್ಭದಲ್ಲಿ ಸಾಂಬಾರ ಬೆಳೆಗಳ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಈ ಸಾಲಿನ ಮುಂಗಾರು ನಮಗೆ ನಿರೀಕ್ಷೆಯ ಮಟ್ಟದಲ್ಲಿ ಆಗಲಿಲ್ಲ. ಈ ಕಾರಣದಿಂದಾಗಿ ಅನೇಕ ಬೆಳೆಗಳನ್ನು ಬಿತ್ತನೆ ಮಾಡಲಿಕ್ಕೆ ಮತ್ತು ನಾಟಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಈ ಸಾಂಬಾರ ಬೆಳೆಗಳು ಏನಿದ್ದಾವೋ ಇದರಲ್ಲಿ ಬಹುತೇಕ ಬೆಳೆಗಳು ಬಹುವಾರ್ಷಿಕ ಬೆಳೆಗಳಾಗಿದ್ದು, ಈ ಹಿಂದೆ ನಾಟಿ ಮಾಡಿದಂತಹ ಬಿತ್ತನೆ ಮಾಡಿದಂತಹ ಬೆಳೆಗಳು ಈಗಲೂ ಕೂಡ ಇದ್ದಾವೆ. ಸಾಂಬಾರ ಬೆಳೆಗಳ ಮತ್ತೊಂದು ವೈಶಿಷ್ಟ್ಯ ಏನಪ್ಪಾ ಅಂತ ಹೇಳಿದರೆ, ಇವು ನೀರನ್ನು ಬೇಡಿ ಬೆಳೆಯುವಂತಹ ಬೆಳೆಗಳು. ಆ ಕಾರಣಕ್ಕಾಗಿ ಈ ಮಳೆ ಕೊರತೆಯಾದಂತಹ ಸಂದರ್ಭದಲ್ಲಿ ಈ ಬೆಳೆಗಳ ಮೇಲೆ ಏನೆಲ್ಲ ಪರಿಣಾಮಗಳು ಉಂಟಾಗುತ್ತೆ, ಅದನ್ನು ಹೇಗೆ ನಿರ್ವಹಣೆಯನ್ನು ಮಾಡಬೇಕು, ಹೇಗೆ ನಿರ್ವಹಣೆಯನ್ನು ಮಾಡಿದರೆ ನಮ್ಮ ಕೃಷಿಕರಿಗೆ ಆರ್ಥಿಕವಾಗಿ ನಷ್ಟ ಆಗೋದಿಲ್ಲ ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತಾಪವನ್ನು ಮಾಡ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಸಕಲೇಶಪುರದ ದೋಣಿಗಾಲಿನ ಸಮೀಪ ಇರತಕ್ಕಂತಹ ಭಾರತೀಯ ಏಲಕ್ಕಿ ಸಂಶೋಧನಾ ಕೇಂದ್ರದಲ್ಲಿ ಮುಖ್ಯಸ್ಥರು ಹಾಗೂ ಹಿರಿಯ ವಿಜ್ಞಾನಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಡಾಕ್ಟರ್ KN ಹರ್ಷ ಅವರು ನಮ್ಮೊಂದಿಗೆ ಇದ್ದಾರೆ. ಅವರಿಂದ ಹೆಚ್ಚಿನ ಮಾಹಿತಿಯನ್ನ ಈಗ ಮಾಡಿಕೊಳ್ಳೋಣ. ಹರ್ಷ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ.
ಈ ಸಾಲಿನ ಮುಂಗಾರಿನ ಪರಿಸ್ಥಿತಿ ಅಷ್ಟು ಆಶಾದಾಯಕವಾಗಿ ಆಗಲಿಲ್ಲ. ಹಿಂಗಾರು ಕೂಡ ಆಗ್ತಕ್ಕಂತಹ ಸಾಧ್ಯತೆಗಳು ಕಡಿಮೆ ಅಂತೇಳಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ. ಈ ನಿಟ್ಟಿನಲ್ಲಿ ಈ ತರಹದ ಒಂದು ಪರಿಸ್ಥಿತಿ ಬರಲಿಕ್ಕೆ ಏನು ಕಾರಣ?
ಸರ್, ಇಲ್ಲಿ ಒಂದು ಜಾಗತಿಕ ಮಟ್ಟದ ಕಾರಣಗಳನ್ನ ನಾವು ವಿಶ್ಲೇಷಣೆ ಮಾಡಿದ್ರೆ ಬಹುಶಃ ಪೇಪರ್ನಲ್ಲಿ ಭಾಳ ಜನ ಓದಿರ್ತಾರೆ, ಎಲ್ನಿನೋ ಲ್ಯಾನಿನೋ ಈ ಮಾರುತಗಳಲ್ಲಾದಂಥ ವ್ಯತ್ಯಯಗಳು ಅಂತಂದ್ಬಿಟ್ಟು. ಪೆಸಿಫಿಕ್ ಸಾಗರದಲ್ಲಿ ಆಗುವಂತಹ ಉಷ್ಣಾಂಶದ ವೈಪರೀತ್ಯಗಳೇನಿದೆ ಅದು ಎಲ್ನಿನೋ ಮತ್ತು ಲ್ಯಾನಿನೋ ಮೇಲೆ ನೇರವಾದ ಪರಿಣಾಮನ ಉಂಟು ಮಾಡ್ತದೆ. ಈ ವರ್ಷದಲ್ಲಿ ಆದಂತಹ ಉಷ್ಣಾಂಶದ ವ್ಯತ್ಯಾಸ, ಅದರಲ್ಲೂ ಪೆಸಿಫಿಕ್ ಸಾಗರದಲ್ಲಾದಂಥ ವ್ಯತ್ಯಾಸ ಮೊಟ್ಟ ಮೊದಲನೇ ಕಾರಣ ಆಗ್ತದೆ. ಎಲ್ನಿನೋ ಎಫೆಕ್ಟ್ ಅಂತ ನಾವು ಅದನ್ನು ಹೇಳ್ತೀವಿ. ಎರಡನೇದೇನಪ್ಪ ಅಂತಂದರೆ, ನಮಗೆ ಈ ಪೂರ್ವ ಮುಂಗಾರಿನಲ್ಲಿ ಆದಂಥ ಚಂಡಮಾರುತದ ಹೊಡೆತ ಏನಾಯಿತು, ಅದು ನಮ್ಮ ಈ ಭಾರತದ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಭಾಳ ಮುಖ್ಯವಾಗಿ ಏನು ಪ್ರೆಷರ್ ಕಡಿಮೆ ಆಗಬೇಕಿತ್ತು, ಅದು ಆಗಲಿಲ್ಲ. ಈ ಎರಡೂ ಕಾರಣದಿಂದಾಗಿ ನಮಗೆ ಈ ವರ್ಷ ಮಳೆ ಕೊರತೆ ಭಾಳ ದೊಡ್ಡ ಮಟ್ಟದಲ್ಲಿ ಕಂಡು ಬರ್ತಾ ಇದೆ. ಇದು ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ, ಈಗ ಕೇರಳದಲ್ಲಿ ಕೂಡ ಸಾಂಬಾರ್ ಪದಾರ್ಥಗಳನ್ನ, ಸಾಂಬಾರ್ ಬೆಳೆಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾರೆ. ಅವ್ರಿಗೂ ಕೂಡ ಇದರ ಬಾಧೆ ತುಂಬ ತೀವ್ರವಾಗಿದೆ. ಒಟ್ಟಾರೆ ಕೇರಳ ಕರ್ನಾಟಕನ ನಾವು ಇವತ್ತಿನವರೆಗೆ ವಿಶ್ಲೇಷಣೆ ಮಾಡೋದಾಯಿತು ಅಂತಂದರೆ, ಕೇರಳದಲ್ಲಿ ಸುಮಾರು 35ರಿಂದ 40% ಮಳೆ ಕೊರತೆ ಈಗಾಗಲೇ ಕಂಡು ಬಂದಿದೆ ಮುಂಗಾರಿಂದು. ಬರೀ ನಾವು ಮುಂಗಾರಿನ ಭಾಗ ಮಾತಾಡ್ತಾ ಇದ್ದೀವಿ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ 37ರಿಂದ 40-42% ತನಕ ಮಳೆ ಕೊರತೆ ಕಂಡು ಬಂದಿದೆ. ಇಲ್ಲಿ ಎರಡು ಪರಿಕ್ರಮಗಳನ್ನ ನಾವು ಗಮನಿಸಬೇಕು. ಒಂದು, ಮುಂಗಾರು ತುಂಬ ತಡವಾಗಿ ಪ್ರಾರಂಭ ಆಯಿತು. ಜೂನ್ ತಿಂಗಳು ನಮಗೆ ಅಂಥ ಒಳ್ಳೆ ಮಳೆಗಳು ಕಂಡು ಬರಲಿಲ್ಲ. ಅದರಲ್ಲೂ ಪ್ರಮುಖವಾಗಿ ನಾವು ಹಾಸನ ಜಿಲ್ಲೆ, ಮಡಿಕೇರಿ, ಚಿಕ್ಕಮಗಳೂರನ್ನ ಗಮನದಲ್ಲಿಟ್ಕೊಂಡು, ಸಾಂಬಾರ್ ಪದಾರ್ಥಗಳನ್ನ ಬೆಳೆಯುವಂಥ ಪ್ರದೇಶನ ಗಮನದಲ್ಲಿಟ್ಕೊಂಡು ನಾವು ಹೇಳೋದಾಯಿತು ಅಂತಂದರೆ, ನಮಗೆ ಜೂನ್ನಲ್ಲೂ ಕೂಡ ಮುಂಗಾರಿನ ಕೊರತೆ ಆಯಿತು. ಜುಲೈನಲ್ಲಿ ಮುಂಗಾರು ಕೊರತೆ ಕಡಿಮೆ ಆಯಿತು ಅಷ್ಟೆ. ಬೆಳೆಗೆ ಬೇಕಾಗಿರುವಂಥ ನೀರಿನಂಶ ಮಳೆಯಿಂದ ನಮಗೆ ಸಿಕ್ತು. ಆದರೆ ಡ್ಯಾಮ್ಗಳ ಉದ್ದೇಶನ ನಾವು ನೋಡಿದಾಗ ಆವಾಗ ನಮಗೆ ಅಲ್ಲೂ ಕೂಡ ಕೊರತೆ ಕಂಡುಬಂದಿದೆ. ಇವತ್ತು ನಮ್ಮ ಸ್ಟೇಷನಲ್ಲಿ ಆಗಿರುವಂಥ ಕೊರತೆಯನ್ನು ನಾವು ಗಮನಿಸಿದ್ರೆ 80 ಭಾಗದಷ್ಟು ಮಳೆ ಕೊರತೆ ಆಗಸ್ಟ್ನಲ್ಲಿ ಆಗಿದೆ. ಸೊ ನಮ್ಮ ದತ್ತಾಂಶಗಳನ್ನ ವಿಶ್ಲೇಷಣೆ ಮಾಡಿದಾಗ ಕಂಡುಬರೋದೇನೆಂದರೆ, ಸುಮಾರು 100-122 ವರ್ಷಗಳ ಹಿಂದೆ ಇಂತಹ ಬರ ಬಂದಿತ್ತು ಅಂತ ಹೇಳ್ತದೆ. ಹಾಗಾಗಿ ಇವತ್ತಿನ ಏನು ಈ ಸ್ಥಿತಿ ಇದೆ, ಮುಂಗಾರು ವೈಫಲ್ಯದ ಸ್ಥಿತಿ, ಇದು ದೊಡ್ಡ ಆಘಾತನೇ ಆಗುವಂಥ ಸ್ಥಿತಿ.
ಈ ಮಳೆ ಕೊರತೆ ಅನ್ನುವಂಥದ್ದು ಏನಿದೆಯೋ ಇದು ಸಾಂಬಾರ ಪದಾರ್ಥಗಳ ಬೆಳೆಗಳೇನಿದ್ದಾವೋ ಇದ್ರ ಮೇಲೆ ಏನು ಪರಿಣಾಮವನ್ನು ಉಂಟು ಮಾಡುತ್ತೆ?
ಸರ್, ಒಂದು ನೇರವಾದ ಪರಿಣಾಮ ಬೆಳೆ ಇಳುವರಿ ಮೇಲೆ, ಮತ್ತು ಬೆಳೆನಲ್ಲಿ ಬೀಳುವಂಥ ಕೀಟಬಾಧೆಗಳ ಮೇಲೆ, ಮೂರನೇದು ಬರುವಂಥ ರೋಗಗಳ ವ್ಯಾಪ್ತಿ ಮೇಲೆ ಆಗ್ತದೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಸಾಮಾಜಿಕ ವ್ಯವಸ್ಥೆ ಮೇಲೆ ಕೂಡ ಇದು ದೊಡ್ಡ ಮಟ್ಟದ ಹೊಡೆತನ ಹೊಡೆಯುತ್ತೆ. ಉದಾಹರಣೆಗೆ ನಮ್ಮ ಶುಂಠಿ, ಕಾಳುಮೆಣಸು ಇದೆರಡರದು ಆಮದನ್ನು ನಿಲ್ಲಿಸ್ಬಿಟ್ಟಿದೆ ಸರ್ಕಾರ. ಹಾಗಾಗಿ ದಿನೇ ದಿನೇ ಬೆಲೆ ಏರಿಕೆ ಆಗ್ತಾ ಇದೆ. ಈ ವರ್ಷ ಬೆಳೆ ಕುಸಿತ ಕಂಡ್ರೆ ಮತ್ತೆ ಬೆಲೆ ಏರಿಕೆ ಆಗ್ತದೆ. ಶುಂಠಿ ದರ 250 ರೂಪಾಯಿ ಪ್ರತಿ ಕಿಲೋಗೆ ಮುಟ್ಟಿದೆ. ರಿಟೇಲ್ ಮಾರ್ಕೆಟನ್ನು ನಾವು ಗಮನಿಸೋದಾಯಿತು ಅಂದರೆ 800 ರೂಪಾಯಿ ಕಾಳುಮೆಣಸು ಮುಟ್ಟಿದೆ. 2,000ದಿಂದ 2,500 ರೂಪಾಯಿ ನಮಗೆ ಏಲಕ್ಕಿನಲ್ಲಿ ಮುಟ್ಟಿದೆ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ಈ ದರ ದುಪ್ಪಟ್ಟಾಗುವಂಥ ಸಾಧ್ಯತೆಗಳು ಇದೆ. ದುಪ್ಪಟ್ಟಾಗೋದ್ರಿಂದ ನಮಗೆ ಈ ಹೊರೆ ಜನಸಾಮಾನ್ಯರ ಮೇಲೆ ಬೀಳ್ತದೆ, ಮತ್ತು ರಿಟೇಲ್ ಇನ್ಫ್ಲೇಷನ್ಗೆ ಇದು ನೇರವಾದ ಹೊಡೆತನ ಕೂಡ ಕಾರಣ ಆಗ್ತದೆ. ಇದು ಒಂದು ಕಡೆ ಆಗ್ತದೆ. ಎರಡನೇದು, ಬೆಳೆ ಇಳುವರಿ ಈ ವರ್ಷದ ಮಾತ್ರ ಅಲ್ಲ, ಇದನ್ನು ನಾವು ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಅಂತ ಹೇಳ್ತೀವಿ. ಈ ವರ್ಷದ ಎಫೆಕ್ಟು ನಮಗೆ ಮುಂದಿನ ವರ್ಷ ಕೂಡ ಆಗ್ತದೆ. ಹಾಗಾಗಿ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅದೇ ರೀತಿ ಇಳುವರಿ ಮೇಲೆ ನೇರವಾದಂಥ ಹೊಡೆತವನ್ನು ಇದು ಉಂಟು ಮಾಡ್ತದೆ.
ಮಳೆ ಕೊರತೆ ಅನ್ನುವಂಥದ್ದು ಈಗಾಗಲೇ ನಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ. ಅದರ ಪರಿಣಾಮವನ್ನು ನಾವು ಕೂಡ ಅನುಭವಿಸ್ತಾ ಇದ್ದೇವೆ ಮತ್ತು ಕೃಷಿಕರು ಕೂಡ ಅನುಭವಿಸ್ತಾ ಇದ್ದಾರೆ. ನಮ್ಮ ಹಾಸನ, ಚಿಕ್ಕಮಗಳೂರು, ಕೊಡಗು ಈ ಭಾಗದಲ್ಲಿ ಹೆಚ್ಚು ಸಾಂಬಾರ ಪದಾರ್ಥಗಳನ್ನು ಬೆಳೆಯಲಾಗುತ್ತೆ ಅಥವಾ ಸಾಗುವಳಿಯನ್ನು ಮಾಡಲಾಗುತ್ತೆ. ಹಾಸನ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಮತ್ತು ಕೊಡಗು ಜಿಲ್ಲೆಯಲ್ಲಿ ಈ ಮಳೆ ಕೊರತೆ ಅನ್ನುವಂಥದ್ದು ಏನು ಪರಿಣಾಮಗಳನ್ನು ಉಂಟು ಮಾಡಿದೆ?
ಹವಾಮಾನ ಇಲಾಖೆ ಪ್ರಕಟಿಸಿರುವಂಥ ಕೆಲವೊಂದು ಪ್ರಕಟಣೆಗಳನ್ನ ನೋಡಿದ್ರೆ ಮಡಿಕೇರಿ ಮತ್ತು ಚಿಕ್ಕಮಗಳೂರು ಭಾಗದಲ್ಲಿ ಸಾಧಾರಣ ಉಷ್ಣಾಂಶ ಏನಿತ್ತು ಅದನ್ನು ಮೀರಿ ಮಡಿಕೇರಿಯಲ್ಲಿ 7% ಉಷ್ಣಾಂಶ ಜಾಸ್ತಿ ಆಗಿದೆ, 7 ಡಿಗ್ರಿಯಷ್ಟು. ಅದೇ ರೀತಿ ಚಿಕ್ಕಮಗಳೂರಿನಲ್ಲೂ ಕೂಡ 6 ಡಿಗ್ರಿಯಷ್ಟು, ಹಾಸನ ಜಿಲ್ಲೆಯಲ್ಲಿ 4.5ರಿಂದ 5 ಡಿಗ್ರಿ ಸೆಂಟಿಗ್ರೇಡ್ನಷ್ಟು ಉಷ್ಣಾಂಶ ಜಾಸ್ತಿ ಆಗಿದೆ. ಜನ ಸಾಮಾನ್ಯವಾಗಿ ಬೇಸಿಗೆ ಕಳೀಲಿಕ್ಕೆ ಮಲೆನಾಡಿಗೆ ಬರ್ತಿದ್ರು. ಇವತ್ತು ಮಲೆನಾಡಿನ ಜನ ಬಿಸಿಲು ತಾಪ ತಡಿಯೋಕ್ಕಾಗದೆ ಬೇರೆ ಊರಿಗೆ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಇದು ಒಂದು ಸಾಮಾಜಿಕ ಸ್ಥಿತಿ. ಇದರ ಪರಿಣಾಮನ ನಾವು ಗಿಡಗಳ ಮೇಲೆ ಹೇಗಾಗತ್ತೆ ಅಂತ ಗಮನಿಸಿದ್ರೆ, ಈ ಸಾಂಬಾರು ಬೆಳೆಗಳು ಉದಾಹರಣೆಗೆ ಏಲಕ್ಕಿ ಆಗ್ಬೋದು, ಕಾಳುಮೆಣಸು ಆಗ್ಬೋದು, ಅಥವಾ ಈ ಭಾಗದಲ್ಲಿ ಬಹಳ ಪ್ರಮುಖವಾಗಿ ಬೆಳೆಯುವಂಥ ಕಾಫಿ ಬೆಳೆ ಆಗ್ಬೋದು. ಇವು ನಾವು ಹೋಲಿಸಿದ್ರೆ ಆನೆಗೆ ಹೋಲಿಸ್ಬೇಕು. ಯಾಕಂದರೆ ಇದ್ರ ರಿಕ್ವೈರ್ಮೆಂಟ್ ಏನಿದೆ, ನೀರು ಮತ್ತು ಆಹಾರದು ತುಂಬ ದೊಡ್ಡ ಪ್ರಮಾಣದಲ್ಲೇ ಇದೆ. ಹಾಗಾಗಿ ನಮ್ಮ ವಾರ್ಷಿಕ ಬೆಳೆಗಳಲ್ಲಿ ಏನಾಗ್ತದೆ, ಬೆಳೆಗಳ ಗಾತ್ರ ಸಣ್ಣ, ಅವಧಿ ಚಿಕ್ಕದಿರ್ತದೆ. ಹಾಗಾಗಿ ಇರುವಂಥ ಮಣ್ಣಿನ ತೇವಾಂಶದ ಒತ್ತಡದಲ್ಲೇ ಅದು ಅದರ ಜೀವಿತಾವಧಿನ ಮುಗಿಸ್ಬಿಡುತ್ತೆ. ಆದರೆ ಇದು ಆ ರೀತಿ ಅಲ್ಲ. ಇದರ ಜೀವಿತಾವಧಿ ಅದು ಬದುಕಿರೋ ತನಕ ಆಗಿರೋದ್ರಿಂದ, ದೀರ್ಘಾವಧಿ ಬೆಳೆಗಳಾಗಿರೋದ್ರಿಂದ ನೇರವಾಗಿ ನಮಗೆ ಇಳುವರಿ ಮೇಲೆ ಹೊಡೆತ ಬೀಳ್ತದೆ. ಸಾಮಾನ್ಯವಾಗಿ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳ ತನಕ ಯಾರು ಕೂಡ ಸ್ಪ್ರಿಂಕ್ಲರ್ ಹಾಕಿ ಇರಿಗೇಷನ್ ಮಾಡುವಂಥ ಪ್ರಮೇಯ ಇದುವರೆಗೂ ಇರಲಿಲ್ಲ. ಆದರೆ ಇವತ್ತಿನ ಪರಿಸ್ಥಿತಿನಲ್ಲಿ ಇದೇ ಸ್ಥಿತಿ ಮುಂದುವರೆದ್ರೆ ಸೆಪ್ಟೆಂಬರ್ ಮೊದಲನೇ ವಾರದಿಂದ ಇರಿಗೇಷನ್ ಕೊಡಲೇಬೇಕಾಗಿ ಬರ್ತದೆ, ನೀರಾವರಿ ವ್ಯವಸ್ಥೆಯನ್ನು ಮಾಡಿಕೊಳ್ಳೇಬೇಕಾಗ್ತದೆ. ಯಾರ ಹೊಲದಲ್ಲಿ ಅಥವಾ ಯಾರ ತೋಟಗಳಲ್ಲಿ ನೀರಾವರಿ ಹೊಂಡಗಳಿದ್ದಾವೆ, ಮಳೆ ನೀರನ್ನು ಸಂಗ್ರಹಿಸಿಕೊಟ್ಕೊಳ್ಳೋಕೆ ಬೇಕಾದಂಥ ವ್ಯವಸ್ಥೆ ಅಥವಾ ಬೋರಿನ ವ್ಯವಸ್ಥೆ, ಇವರುಗಳು ತಕ್ಕ ಮಟ್ಟಿಗೆ ಆಗುವಂಥ ವ್ಯತ್ಯಯಗಳಲ್ಲಿ ಬಚಾವಾಗ್ತಾರೆ. ಆದರೆ ಮುಂದಿನ ಅಂದರೆ ಬೆಳೆ ಕಟಾವಾದ ನಂತರದ ಪರಿಸ್ಥಿತಿನಲ್ಲಿ ಬೇಕಾಗಿರುವಂಥ ನೀರಿನ ನಿರ್ವಹಣೆ ಮಾಡಲಿಕ್ಕೆ ಇವ್ರಿಗೂ ಕೂಡ ದೊಡ್ಡ ಸವಾಲು ಮುಂದಿದೆ. ಉದಾಹರಣೆಗೆ ಈಗ ನಾವು ಕಾಫಿ ವಿಚಾರನ ತಗೊಂಡ್ರೆ, ಒಂದೊಂದು ಬೆಳೆಯಾಗಿ ಬಂತು ಅಂದರೆ ಕಾಫಿಗೆ ಈಗ ಆಲ್ರೆಡಿ ನಾವು ಒಂದು ತಿಂಗಳ ತನಕ ನಾವು ಸ್ಟ್ರೆಸ್ ಪೀರಿಯಡನ್ನು ಕೊಟ್ಟಿದ್ದೀವಿ, ಮಳೆ ಬರ್ದೇನೆ. ಈ ಟೈಮ್ನಲ್ಲಿ ಮತ್ತೆ ಏನಾರ ಜೋರಾಗಿ ಮಳೆ ಬಂದರೆ ಅಥವಾ ನಾವು ಸ್ಪ್ರಿಂಕ್ಲರ್ ಆನ್ ಮಾಡಿದ್ರೆ ಹೂವಾಗುವಂಥ ಸ್ಥಿತಿಗಳು ಭಾಳಷ್ಟಿದೆ. ಅದೇ ರೀತಿ ಈಗ ಆಲ್ರೆಡಿ ಸ್ಟ್ರೆಸ್ ಬಂದಿರೋದ್ರಿಂದ ನಮಗೆ ಭಾಳ ಮುಖ್ಯವಾಗಿ ಈ ಕಾಳುಮೆಣಸಿನಲ್ಲಿ ಅಲ್ಲೂ ಕೂಡ ಹೊಸ ಕೊತ್ತುಗಳು ಹೊರಟು ಬರ್ತವೆ. ಆದರೆ ಹೊರಟು ಬಂದರೆ ಅದು ಪಾಲಿನೇಷನ್ ಆಗ್ಲಿಕ್ಕೆ ಬೇಕಾಗಿರುವಂಥ ನೀರನ್ನು ಮತ್ತೆ ಅವರು ಹೊಂದಿಸ್ಬೇಕಾಗ್ತದೆ. ಆಗಲಿಲ್ಲ ಅಂದರೆ ಹೊಸದಾಗಿ ಬಂದಿರುವಂಥ ಕೊತ್ತುಗಳು ಉದುರೋಗ್ತದೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಾತಾವರಣದಲ್ಲಿ ಅದರಲ್ಲೂ ಮಣ್ಣಿನ ತೇವಾಂಶ ಉಷ್ಣಾಂಶದಲ್ಲಿ ಏರಿಳಿತಗಳು ಏನಿದಾವೆ, ಈ ಏರಿಳಿತಗಳಿಂದಾಗಿ ಫ್ಯುಸೇರಿಯಮಿಂದ ಬರುವಂಥ ರೋಗಗಳು, ಮುಖ್ಯವಾಗಿ ಶುಂಠಿ ಮತ್ತು ಏಲಕ್ಕಿ ಇವೆರಡರಲ್ಲಿ ಒಣಕೊಳೆ ಬರ್ತದೆ. ಆ ಒಣಕೊಳೆಗೆ ಫ್ಯುಸೇರಿಯಮಿಂದ ಬರುವಂಥ ಕೊಳೆಗೆ ಇದು ಸೂಕ್ತವಾದಂಥ ವಾತಾವರಣನ ನಿರ್ಮಿಸಿಕೊಟ್ಟಾಗ್ತದೆ. ಹಾಗಾಗಿ ಈ ವಿಚಾರದಲ್ಲಿ ರೈತರು ಭಾಳ ಮುಂಜಾಗ್ರತೆಯನ್ನು ವಹಿಸಬೇಕು. ಎರಡನೇದು, ಕೀಟಗಳ ಬಾಧೆ ವಿಚಾರಕ್ಕೆ ಬಂದಾಗ ನಮಗೆ ಸಾಮಾನ್ಯವಾಗಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ಕಾಂಡಕೊರಕದ ಬಾಧೆ ಶುರು ಆಗ್ತಿತ್ತು. ಆದರೆ ಇವತ್ತೇನಾಗಿದೆ, ಕಾಂಡಕೊರಕದ ಬಾಧೆ ನಮಗೆ ಆಗಸ್ಟ್ ಮೊದಲನೇ ವಾರದಲ್ಲೇ ಶುಂಠಿಯಲ್ಲೂ ಕಾಣ್ತಾ ಇದೆ, ಅದೇ ರೀತಿ ನಮಗೆ ಏಲಕ್ಕಿನಲ್ಲೂ ಕಾಣ್ತಾ ಇದೆ. ಇವಾಗ ಏನಾಗುತ್ತೆ, ನಿರ್ವಹಣಾ ವೆಚ್ಚ ಸಾಮಾನ್ಯವಾಗಿ ರೈತರಿಗೆ ಹೆಚ್ಚಾಗ್ತಾ ಹೋಗ್ತದೆ, ಕಾಂಡ ಕೊರಕ ಮತ್ತು ಕಾಯಿ ಕೊರಕ ಇವೆರಡು ಬರೋದ್ರಿಂದ. ಇದರ ಜೊತೆಗೆ ನಮಗೆ ಕಾಳುಮೆಣಸಿಗೆ ಬಂದಾಗ ಮೀಲಿ ಬಗ್ ಅಥವಾ ಹಿಟ್ಟು ತಿಗಣೆ ಅಂತ ಏನು ಹೇಳ್ತಿದ್ವಿ, ಅದು ಕೂಡ ನಮಗೆ ಅದರ ಬಾಧೆ ಅಕ್ಟೋಬರ್ ತಿಂಗಳ ಕೊನೆ ಭಾಗಕ್ಕೆ ಬರ್ತಿತ್ತು. ಯಾವಾಗ ನಮಗೆ ಮಣ್ಣಿನ ತೇವಾಂಶ ಸಾಕಷ್ಟು ಇರ್ತದೋ ಆವಾಗ ನಮಗೆ ಇದರ ಬಾಧೆ ಕಡಿಮೆ ಇರ್ತದೆ. ಈಗ ಮಣ್ಣಿನ ತೇವಾಂಶದಲ್ಲಿ ಕೊರತೆ ಬಂದಾಗ ಈ ಹುಳುಗಳ ಬಾಧೆ ಜಾಸ್ತಿ ಆಗ್ತದೆ. ಮತ್ತು ಸ್ಕೇಲ್ಸ್ ಆಗ್ಬೋದು ಅಥವಾ ನಮಗೆ ಮೈಟ್ಸ್ ಆಗ್ಬೋದು, ಅವುಗಳ ಸಮಸ್ಯೆ ಏಲಕ್ಕಿನಲ್ಲೂ ಜಾಸ್ತಿ ಆಗ್ತಾ ಇದೆ, ಕಾಳುಮೆಣಸಿನಲ್ಲೂ ಕೂಡ ಸ್ಕೇಲ್ ಸಮಸ್ಯೆ ಈಗ ಜಾಸ್ತಿ ಆಗುವಂಥ ಸಂಭವಗಳು ಇದ್ದಾವೆ. ಹಾಗಾಗಿ ರೈತನಿಗೆ ಬೇಡದೇ ಇರುವಂತಹ ಅನಾವಶ್ಯಕವಾದಂಥ ಖರ್ಚನ್ನು ಈ ವಾತಾವರಣದಲ್ಲಾಗಿರುವಂಥ ವ್ಯತ್ಯಾಸಗಳು ತಂದು ಕೊಡ್ತದೆ.
ತಾವಾಗಲೇ ಹೇಳಿದ್ರಿ ಈ ಸ್ಟ್ರೆಸ್ ಅನ್ನುವಂಥದ್ದು ಅಂತಂದ್ರೆ ಗಿಡಗಳು ಬತ್ತದು ಅಂತ ಹೇಳಿದ್ರೆ ಒಂದೇ ಸರಿ ಮಳೆ ಬೀಳ್ತು ಅಂತ ಹೇಳಿದ್ರೆ ಅದು ಹೂ ಬಿಡ್ಲಿಕ್ಕೆ ಪ್ರಾರಂಭ ಆಗುತ್ತೆ ಅಂತ ಹೇಳಿ, ಇದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯತೆ ಇದೆಯಾ?
ಆ ತಪ್ಪಿಸ್ಬೇಕು ಅಂದರೆ ಅಟ್ಲೀಸ್ಟ್ ವಾರಕ್ಕೊಮ್ಮೆ 10 ದಿನಕ್ಕೊಮ್ಮೆ ಇವರು ಇರಿಗೇಷನ್ನ ಈಗಲೇ ಶುರು ಮಾಡ್ಕೊಬೇಕು. ನೀರಾವರಿ ವ್ಯವಸ್ಥೆಯನ್ನು ಈಗಲೇ ಶುರು ಮಾಡೋದ್ರಿಂದ ಆ ಸ್ಟ್ರೆಸ್ ಅಥವಾ ವಾತಾವರಣದಲ್ಲಾಗಿರುವಂಥ ಈ ವ್ಯತ್ಯಯದಿಂದ ಗಿಡಗಳನ್ನು ಭಾಳ ಬೇಗ ರಿಕವರ್ ಮಾಡ್ಬೋದು ಒಂದು. ಎರಡನೇದು, ಸಾಮಾನ್ಯವಾಗಿ ಆಗಸ್ಟ್ ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಬುಡನ ಸ್ವಚ್ಛವಾಗಿಡಿ, ಹೊದಿಕೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ವಿ. ಸೆಪ್ಟೆಂಬರ್ಗೆ ಬರ್ತಾ ಇದ್ದೀವಿ. ಹಾಗಾಗಿ ಬುಡವನ್ನು ಉದುರಿರುವಂಥ ಎಲೆಗಳು ಅಥವಾ ನಾರು ಇದನ್ನೆಲ್ಲ ಹಾಕಿ ಬುಡವನ್ನು ಮುಚ್ಚಿ ಅದರಲ್ಲಿ ತೇವಾಂಶವನ್ನು ಸಂಗ್ರಹಿಸೋದು ಅಥವಾ ಕಾಪಾಡ್ಕೊಳ್ಳೋದು ಭಾಳ ಮುಖ್ಯ ಆಗ್ತದೆ. ಇದ್ರ ಜೊತೆಗೆ ಇನ್ನೂ ಒಂದು ಕೆಲಸ ರೈತರು ಮಾಡಬೇಕು. ಭಾಳಷ್ಟು ರೈತರುಗಳಲ್ಲಿ ಒಂದು ಏನಪ್ಪ ಅಭ್ಯಾಸ ಅಂದರೆ DAP ಕೊಟ್ಟಷ್ಟು ಒಲವನ್ನು ಪೊಟ್ಯಾಶ್ ಗೊಬ್ಬರ ಕೊಡೋದಿಲ್ಲ. ಈ ಬರ ನಿರ್ವಹಣೆ ವಿಚಾರಕ್ಕೆ ಬಂದಾಗ ಪೊಟ್ಯಾಶ್ ಗೊಬ್ಬರದ ಮಹತ್ವ ಭಾಳ ದೊಡ್ಡದು. ಅದು ಗಿಡದಲ್ಲಿರುವಂಥ ಜೀವಕೋಶಗಳಲ್ಲಿ ಬೇಕಾಗಿರುವಂಥ ಆಸ್ಮೊಲಾರಿಟಿ ಅಂತ ಹೇಳ್ತೀವಿ, ನೀರಾವರಿ ತೇವಾಂಶ ಅಥವಾ ನೀರಿನ ತೇವಾಂಶವನ್ನು ಕಾಪಾಡಿಕೊಳ್ಳುವಂಥ ಒಂದು ಗುಣ ನಮಗೆ ಈ ಪೊಟ್ಯಾಶ್ ಗೊಬ್ಬರದಿಂದ ಲಭ್ಯ ಆಗ್ತದೆ. ಹಾಗಾಗಿ ಪೊಟ್ಯಾಶ್ ಗೊಬ್ಬರವನ್ನು ಪ್ರತಿ ಗಿಡಕ್ಕೆ, ಅದು ಏಲಕ್ಕಿ ಗಿಡ ಆಯಿತು ಅಂತಂದರೆ 100ರಿಂದ 150 ಗ್ರಾಮ್ ಪ್ರತಿ ಗಿಡಕ್ಕೆ ಕೊಡಲಿ. ಅದೇ ರೀತಿ ಕಾಳುಮೆಣಸು ಗಿಡಕ್ಕೂ ಕೂಡ 100ರಿಂದ 150 ಗ್ರಾಮ್ ಪೊಟ್ಯಾಶ್ ಗೊಬ್ಬರವನ್ನು ಕೊಡೋದ್ರಿಂದ ನಮಗೆ ಈ ಬರಾನ ಸ್ವಲ್ಪ ಮಟ್ಟಿಗೆ ತಡ್ಕೊಳ್ಳುವಂಥ ಶಕ್ತಿ ಸಿಗ್ತದೆ. ಬರೇ ಕೇವಲ ವಾತಾವರಣದ ಉಷ್ಣಾಂಶದಲ್ಲಿ ಮತ್ತು ಇದರಲ್ಲಿ ಆಗಿರುವಂಥ ವ್ಯತ್ಯಯಗಳೆಲ್ಲ, ಮತ್ತು ಇವತ್ತಿನ ಸೂರ್ಯನ ಪ್ರಖರತೆಯನ್ನು ಗಮನಿಸಿದಾಗ ತುಂಬ ತೀವ್ರವಾಗಿದೆ, ಬೆಳಕು ಕೂಡ ತುಂಬ ತೀವ್ರವಾಗಿದೆ. ಹಾಗಾಗಿ ಯಾರು ಬೋರ್ಡೋ ದ್ರಾವಣವನ್ನು ಸ್ಪ್ರೇ ಮಾಡಿಲ್ಲ, ಸಿಂಪಡಣೆ ಮಾಡಿಲ್ಲ, ಅವರು ದಯವಿಟ್ಟು ಮಾಡೋದ್ರಿಂದ ಅದರಲ್ಲಿ ನಾವು ಹೇಗಿದ್ರೂ ಸುಣ್ಣವನ್ನು ನಾವು ಬಳಸ್ತೀವಿ. ಅದರ pH ಅನ್ನು ನಿರ್ವಹಣೆ ಮಾಡಲಿಕ್ಕೆ ಸುಣ್ಣ ಬಳಸ್ತೀವಿ. ಆ ಸುಣ್ಣ ನಮಗಿಲ್ಲಿ ರಿಫ್ಲೆಕ್ಟೆಂಟಾಗಿ ಕೂಡ ಕೆಲಸ ಮಾಡ್ತದೆ. ಒಂದು ಮಟ್ಟಿಗೆ ಬರವನ್ನು ತಡೆದುಕೊಳ್ಳುವಂಥ ಶಕ್ತಿಯನ್ನು ಕೊಡುತ್ತೆ ಗಿಡಗಳಿಗೆ.
ಈ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳೇನಿತ್ತು ಒಂದಷ್ಟು ಮಳೆ ಇರ್ತಾ ಇತ್ತು. ಆ ಕಾರಣಕ್ಕಾಗಿ ಅನೇಕ ರೋಗಗಳು ಬರ್ತಾ ಇರಲಿಲ್ಲ ಮತ್ತು ಕೀಟಗಳು ಕೂಡ ಬರ್ತಾ ಇರಲಿಲ್ಲ. ಈಗ ಸಂಪೂರ್ಣವಾಗಿ ಹೆಚ್ಚು ಬಿಸಿಲಾಗಿದೆ. ಮಧ್ಯ ಮಧ್ಯ ಅಲ್ಲಲ್ಲಿ ಮೋಡ ಮುಸುಕಿದಂಥ ವಾತಾವರಣ ಇರುತ್ತೆ. ಈ ಮೋಡ ಮುಸುಕಿದಂಥ ವಾತಾವರಣ ರೋಗಗಳಿಗೆ ಒಂದು ಒಳ್ಳೆಯ ವಾತಾವರಣ ಅಂತ ಹೇಳಿ ವಿಜ್ಞಾನಿಗಳಾಗಿ ತಾವು ಹೇಳ್ತೀರಿ. ಈ ನಿಟ್ಟಿನಲ್ಲಿ ಯಾವೆಲ್ಲ ರೋಗ ಮತ್ತು ಕೀಟಗಳು ಬರ್ತಕ್ಕಂಥ ಸಾಧ್ಯತೆ ಇದೆ, ಅದು ಬಾರದ ಹಾಗೆ ತಡೆಯುವಂತಹ ಮುಂಜಾಗ್ರತಾ ಕ್ರಮಗಳನ್ನು ರೈತರು ಏನೆಲ್ಲ ಅನುಸರಿಸಬಹುದು?
ಈಗ ಏಲಕ್ಕಿ ವಿಚಾರಕ್ಕೆ ಬಂತು ಅಂತಂದರೆ, ಏಲಕ್ಕಿನಲ್ಲಿ ನಮಗೆ ಕಜ್ಜಿಕಾಯಿ ಆಗತ್ತೆ ಥ್ರಿಪ್ಸ್ ಡ್ಯಾಮೇಜಿಂದಾಗಿ. ಈ ಥ್ರಿಪ್ಸ್ ನಮಗೆ ಡ್ಯಾಮೇಜ್ ಆಗೋದು ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಆಗತ್ತೆ, ಇಲ್ಲ ಮುಂಗಾರು ಕಳೆದ ನಂತರ ಆಗ್ತದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಕಾಂಡ ಕೊರಕ, ಕಾಯಿ ಕೊರಕ, ಥ್ರಿಪ್ಸ್ ಇವು ಮೂರು ಬಾಧೆ ನಮಗೆ ಜಾಸ್ತಿ ಆಗೋದ್ರಿಂದ ಇವು ಮೂರನ್ನೂ ನಿರ್ವಹಣೆ ಮಾಡಲಿಕ್ಕೆ ಒಂದು ಕೆಲಸ ಏನು ಮಾಡಬೇಕು, ರೈತರು ಒಂದು ಸಿಂಪಡಣೆಯನ್ನು ಈಗ ಇಮಿಡಿಯೇಟಾಗಿ ತಗೊಳ್ಳೇಬೇಕು. ಸ್ಪಿನೋಸೈಡ್ ಅನ್ನುವಂಥ ಒಂದು ಜೈವಿಕ ಕೀಟನಾಶಕ ಸಿಗ್ತದೆ. ಅದನ್ನು ಪ್ರತಿ ಲೀಟ್ರ್ ನೀರಿಗೆ 0.5 ml ಅಥವಾ 10 ಲೀಟ್ರ್ ನೀರಿಗೆ 5 ಮಿಲಿ ಅಂತ ಹಾಕ್ಕೊಂಡು ಸಿಂಪಡಣೆ ಮಾಡೋದ್ರಿಂದ ನಮಗೆ ಕಾಯಿ ಕೊರಕ ಮತ್ತು ಈ ಹೇನು ಈ ಎರಡರ ಬಾಧೆನೂ ಕೂಡ ಕಡಿಮೆ ಆಗ್ತದೆ. ಅದೇ ರೀತಿ ನಮಗೆ ಕಾಳುಮೆಣಸಿನ ವಿಚಾರಕ್ಕೆ ಬಂದಾಗ ಕಾಳುಮೆಣಸಿನಲ್ಲೂ ಕೂಡ ನಮಗೆ ಸ್ಕೇಲ್ ಇನ್ಸೆಕ್ಟ್ಸ್ ಬಾಧೆ ಜಾಸ್ತಿ ಆಗ್ತದೆ. ಆ ಸ್ಕೇಲ್ ಇನ್ಸೆಕ್ಟ್ಸ್ ಬಾಧೆಯನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕಂದ್ರೆ, ಆ ರೈತರು ಅಂಗಡಿಯಲ್ಲಿ ಸಿಗುವಂಥ ಅಥವಾ ಗಾಣದಲ್ಲಿ ಸಿಗುವಂಥ ಬೇವಿನೆಣ್ಣೆಯನ್ನು ತೊಗೊಂಬರ್ಬೇಕು. ಪ್ರತಿ 5 ಮಿಲಿ ಬೇವಿನೆಣ್ಣೆಯನ್ನು ಅಥವಾ ಒಂದು ಬ್ಯಾರಲ್ಗೆ 200 ಲೀಟ್ರ್ ಲೆಕ್ಕಕ್ಕೆ ಬೇಕು ಅಂತಂದಾಗ 1 ಲೀಟ್ರ್ ಬೇವಿನೆಣ್ಣೆ ಬೇಕಾಗ್ತದೆ. ಆ 1 ಲೀಟ್ರ್ ಬೇವಿನೆಣ್ಣೆನ 100 mlನಷ್ಟು ಶಾಂಪೂ ಜೊತೆ ಬೆರೆಸ್ಬೇಕು. ಯಾಕೆಂದರೆ ಎಣ್ಣೆ ನೀರಿನಲ್ಲಿ ಕರಗೋದಿಲ್ಲ. ಹಾಗಾಗಿ ಮೊದಲು ಅದನ್ನು ಶಾಂಪೂ ಜೊತೆ ಒಂದು 50ರಿಂದ 75 ml ತನಕ ಶಾಂಪೂ ತೊಗೊಳ್ಳಿ. ಯಾವುದಾದ್ರೂ ಶಾಂಪೂ ಆಗ್ತದೆ, ತಪ್ಪಿಲ್ಲ. ಅಥವಾ ಶಾಂಪೂ ಆಗಲ್ಲ ಅಂತಂದರೆ ಇತ್ತೀಚೆಗೆ ಪಾತ್ರೆ ತೊಳಿಲಿಕ್ಕೂ ಕೂಡ ಲಿಕ್ವಿಡ್ ಡಿಟರ್ಜೆಂಟ್ಸ್ ಬಂದಿದೆ, ಅದ್ರ ಜೊತೆ ಕೂಡ ಇವರು ಬೆರೆಸ್ಬೋದು. ಅದ್ರ ಜೊತೆ ಬೆರೆಸಿ ಅದು ಚೆನ್ನಾಗಿ ಬೆರೆತ ನಂತರ ಅದನ್ನು ನೀರಿಗೆ ಹಾಕಿ ಆ ಮಿಶ್ರಣವನ್ನು ಸಿಂಪಡಣೆ ಮಾಡಬೇಕು ಮುಂಜಾಗ್ರತಾ ಕ್ರಮವಾಗಿ. ಅದೇ ಥರ ನಮಗೆ ಮೀಲಿ ಬಗ್ ಸಮಸ್ಯೆ ಅಥವಾ ಹಿಟ್ಟು ತಿಗಣೆ ಸಮಸ್ಯೆ ಕಾಳುಮೆಣಸಿನಲ್ಲಿ ಜಾಸ್ತಿ ಆಗ್ತದೆ. ಅದರ ಬಾಧೆನೇ ನಾವು ನಿರ್ವಹಣೆ ಮಾಡಲಿಕ್ಕೆ ಕ್ಲೋರೋಪೈರಿಪಾಸ್ ಮತ್ತು ಸೈಪರ್ಮೆಥ್ರಿನ್ ಕಾಂಬಿನೇಷನ್ ಇರುವಂಥ ಕೀಟನಾಶಕಗಳು ಮಾರ್ಕೆಟಲ್ಲಿ ಲಭ್ಯ ಇದೆ. ಅದೇ ರೀತಿ ಇಮಿಡಾಕ್ಲೋಪ್ರಿಡ್ ಕೀಟನಾಶಕಗಳು ಕೂಡ ಮಾರ್ಕೆಟಿನಲ್ಲಿ ಲಭ್ಯ ಇದೆ. ಕ್ಲೋರೋಪೈರಿಪಾಸ್ ಮತ್ತು ಸೈಪರ್ಮೆಥ್ರಿನ್ ಕೀಟನಾಶಕಗಳನ್ನ ಬಳಸೋದಿತ್ತು ಅಂತಂದರೆ ಪ್ರತಿ ಲೀಟರ್ ನೀರಿಗೆ 2 ಮಿಲಿ ಅಥವಾ ಪ್ರತಿ ಬ್ಯಾರೆಲ್ಗೆ 400 ಮಿಲಿ, ಅದರ ಜೊತೆಗೆ ಒಂದು 100 ಗ್ರಾಮ್ನಷ್ಟು ನಾವು ಬಟ್ಟೆ ತೊಳಿಲಿಕ್ಕೆ ಬಳಸುವಂಥ ಸರ್ಫು, ನಿರ್ಮಾ ಯಾವುದಾದ್ರೂ ಆಗ್ಬೋದು, ಒಂದು 100 ಗ್ರಾಮ್ನಷ್ಟು ಹಾಕಿದಾಗ ಏನಾಗತ್ತೆ ಅಂದರೆ ಈ ಸರ್ಫಿನ ದ್ರಾವಣ ಅಥವಾ ಸೋಪಿನ ದ್ರಾವಣ ಆ ಹಿಟ್ಟು ತಿಗಣೆ ಮೈ ಮೇಲಿರುವಂಥ ವ್ಯಾಕ್ಸ್ ಪದರವನ್ನು ಅಥವಾ ಮೇಣದ ಪದರವನ್ನು ಕರಗಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವಾಗ ಆ ಮೇಣ ಕರಗ್ತದೋ ನಾವು ಹಾಕಿರುವಂಥ ವಿಷ ನೇರವಾಗಿ ಚರ್ಮದ ಮೇಲೆ ಬೀಳೋದ್ರಿಂದ ಭಾಳ ಬೇಗ ಅವು ಹುಳುಗಳು ಸಾಯ್ತವೆ. ಹಾಗಾಗಿ ಈ ಹಿಟ್ಟು ತಿಗಣೆ ನಿರ್ವಹಣೆ ಮಾಡಬೇಕಾದ್ರೆ ದಯವಿಟ್ಟು ಇದಕ್ಕೆ ಒತ್ತು ಕೊಡಬೇಕಾಗ್ತದೆ ಸಾಬೂನಿಗೆ. ಅದ್ರ ಜೊತೆಗೆ ಒಂದು ಕೀಟನಾಶಕವನ್ನು ಬೆರೆಸೋದ್ರಿಂದ ಹತೋಟಿಗೆ ಬರ್ತದೆ. ಶುಂಠಿ ಆಲ್ಮೋಸ್ಟ್ ಕಟಾವ್ನ ಹಂತಕ್ಕೆ ಬಂದಿದೆ. ಹಾಗಾಗಿ ಯಾರು ತಡವಾಗಿ ನಾಟಿ ಮಾಡಿದ್ದೀರಿ ಅವ್ರುಗಳು ಮಾತ್ರ ಒಂದು ಸಿಂಪಡಣೆ ಇಮಾಮೆಕ್ಟಿನ್ ಬೆನ್ಸೋಯೇಟ್ ಅಂತ ಬರ್ತದೆ, ಅದನ್ನು ನೀವು ಕೈಗೊಂಡ್ರೆ ನಮಗೆ ಕಾಂಡ ಕೊರಕದ ಬಾಧೆ ಕಡಿಮೆ ಆಗ್ತದೆ. ಪ್ರತಿ ಲೀಟ್ರ್ ನೀರಿಗೆ 0.4 ಗ್ರಾಮು ಅಥವಾ 10 ಲೀಟ್ರ್ ನೀರಿಗೆ 4 ಗ್ರಾಮು ಸಾಕಾಗ್ತದೆ. ಇಷ್ಟನ್ನು ಅವರು ಕೈಗೊಂಡ್ರೆ ನಮಗೆ ಮೇಜರ್ ಆಗಿ ಬರುವಂಥ ಈ ಕೀಟಕ ಬಾಧೆಗಳನ್ನು ಹತೋಟಿಗೆ ತಂದ್ಕೋಬೋದು. ಇನ್ನು ರೋಗಗಳ ವಿಚಾರಕ್ಕೆ ಬಂತು ಅಂತಂದರೆ ಈ ವಾತಾವರಣದಲ್ಲಿ ಬರುವಂಥ ಈ ಮಳೆ ಮತ್ತು ಬಿಸಿಲು ಈ ವ್ಯತ್ಯಯದಿಂದಾಗಿ ನಮಗೆ ಎಲೆ ಚುಕ್ಕಿ ರೋಗ ಬಂದು ಕೊತ್ಗಳು ಉದುರುವಂಥ ಸಾಧ್ಯತೆ ನಮಗೆ ಕಾಳುಮೆಣಸಿನಲ್ಲಿ ಬರ್ತದೆ. ಅದನ್ನು ಮುಂಜಾಗ್ರತಾ ಕ್ರಮವಾಗಿ ಮಾಡ್ತೀನಿ ಅಂತಂದರೆ 1% ಬೋರ್ಡೋ ತುಂಬ ಸೂಕ್ತವಾದದ್ದು. ಅಥವಾ ನಿಮ್ಮ ತೋಟದಲ್ಲಿ ಈಗ ಆಲ್ರೆಡಿ ಈ ರೋಗದ ಚಿಹ್ನೆಗಳು ಕಂಡು ಬಂದಿದ್ರೆ ಅದಕ್ಕೆ ನೀವು ನಿರ್ವಹಣೆ ಮಾಡಲಿಕ್ಕೆ ಕಾರ್ಬೆಂಡಿಸೈಮ್ ಮತ್ತು ಮ್ಯಾಂಕೋಸೆಬ್ ಇರುವಂಥ ಶಿಲೀಂಧ್ರನಾಶಕಗಳನ್ನು 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಅಥವಾ ಹೆಕ್ಸಕನಜೋಲ್ ಸಾಲ್ಯುಬಲ್ ಕಾನ್ಸಂಟ್ರೇಟ್ ಅಂತ ಬರ್ತದೆ, SC formulation ಅಂತ ಹೇಳ್ತೀವಿ. ಆ ಹೆಕ್ಸಕನಜೋಲ್ ಅನ್ನುವಂಥ ಶಿಲೀಂಧ್ರನಾಶಕವನ್ನು ನೀವು ಪ್ರತಿ ಲೀಟರ್ ನೀರಿಗೆ 1.5 ಮಿಲಿಯಷ್ಟು ಹಾಕಿ ಸ್ಪ್ರೇ ಮಾಡೋದ್ರಿಂದ ನಮಗೆ ಕಾಳು ಮೆಣಸಿನಲ್ಲಿ ಬರುವಂಥ ರೋಗಗಳನ್ನು ಹತೋಟಿಗೆ ತಂದ್ಕೊಬೋದು. ಅದೇ ರೀತಿ ಮಣ್ಣಿಗೆ ಟ್ರೈಕೋಡರ್ಮಾ, ಸೂಡೋಮೊನಾಸ್ ಮತ್ತು ಬೇವಿನ ಹಿಂಡಿ ಅರ್ಧ kgಯಷ್ಟು ಇದನ್ನು ಕೊಡೋದ್ರಿಂದ ನಮಗೆ ಒಂದು ರೀತಿ ಗಿಡಗಳಿಗೆ ಚೈತನ್ಯ ಮತ್ತು ವ್ಯಾಕ್ಸಿನೇಷನ್ ಮಾಡಿದ ಒಂದು ಎಫೆಕ್ಟು ಗಿಡಗಳಿಗೆ ಬರ್ತದೆ. ಹಾಗಾಗಿ ಕಾಳುಮೆಣಸು ಮತ್ತು ಏಲಕ್ಕಿ ಎರಡಕ್ಕೂ 1% ಬೋರ್ಡೋ ದ್ರಾವಣ ಮತ್ತು ಟ್ರೈಕೋಡರ್ಮಾ, ಸೂಡೋಮೊನಾಸ್ ಮತ್ತು ಬೇವಿನ ಹಿಂಡಿಯನ್ನು ಹಾಕೋದು ಭಾಳ ಸೂಕ್ತ. ಇದರ ಜೊತೆಗೆ ನೀರಾವರಿ ನಿರ್ವಹಣೆ ಬಗ್ಗೆ ಅತ್ಯಂತ ದೊಡ್ಡ ಮಟ್ಟದ ಆದ್ಯತೆಯನ್ನು ರೈತರುಗಳು ಕೊಡಲೇಬೇಕಾಗಿ ಬಂದಿದೆ.
ಇನ್ನು ಬಹುತೇಕ ಸಾಂಬಾರ ಪದಾರ್ಥಗಳನ್ನು ಕಾಫಿ ತೋಟದಲ್ಲಿ ಅಂತರ್ಬೆಳೆಯಾಗಿ ಬೆಳೆಯಲಾಗುತ್ತೆ. ಈ ಕಾಫಿಯನ್ನು ಕೂಡ ನಾವು ನಿರ್ವಹಣೆಯನ್ನ ಮಾಡಬೇಕಾಗುತ್ತೆ. ಈ ಮಳೆ ಕೊರತೆ ಆದಂತಹ ಸಂದರ್ಭದಲ್ಲಿ ಪ್ರಸ್ತುತ ಈ ಕಾಫಿಯ ಪರಿಸ್ಥಿತಿ ಹೇಗಿದೆ ಮತ್ತೆ ಆ ತೋಟಗಳನ್ನು ಕೂಡ ಹೇಗೆ ನಿರ್ವಹಣೆಯನ್ನ ಮಾಡಬೇಕಾಗುತ್ತೆ?
ಸಾಮಾನ್ಯವಾಗಿ ಗಮನಿಸಿದ್ರೆ ಈಗ ಅರೇಬಿಕಾ ತೋಟಗಳು ಈ ಬಾಧೆಯಿಂದ ಭಾಳ ಮುಕ್ತ ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನೊಂದು ತಿಂಗಳಿಗೆ ಕಟಾವಿಗೆ ಬರೋದ್ರಿಂದ ಒಂದು ಮಳೆ ಸಿಕ್ಕಿದ್ರೂ ಸಾಕು, ಅರಬಿಕಾ ಕಾಫಿ ಬಾಧೆಗೆ ಬರೋದಿಲ್ಲ. ಅದೇ ರೊಬಸ್ಟಾ ಕಾಫಿ ಆಯಿತು ಅಂತಂದರೆ ಅದರ ಕಟಾವು ತಡವಾಗೋದ್ರಿಂದ ಡಿಸೆಂಬರ್ ಅಥವಾ ಜನವರಿ ತನಕ ಬರೋದ್ರಿಂದ ಆ ಬೆಳೆಯನ್ನು ಸಂರಕ್ಷಿಸ್ಕೊಳ್ಳೋದಕ್ಕೆ ಅವ್ರಿಗೂ ಕೂಡ ಇಂಥ ಸ್ಥಿತಿನಲ್ಲಿ ಎಲೆ ಚುಕ್ಕಿ ರೋಗ ಅಥವಾ ತುಕ್ಕು ರೋಗದ ಬಾಧೆ ಬಂದೇ ಬರ್ತದೆ, ಮತ್ತು ಕೀಟ ಬಾಧೆ ಬಂದೇ ಬರ್ತದೆ, ಬೆರಿ ಬೋರರು. ಹಾಗಾಗಿ ಈ ನಿಟ್ಟಿನಲ್ಲಿ ಕಾಫಿ ಮಂಡಳಿ ಶಿಫಾರಸು ಮಾಡಿರುವಂಥ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಕೈಗೊಳ್ಳಬೇಕು. ಅದರ ಜೊತೆಗೆ ನೀರಾವರಿ ಸೌಲಭ್ಯವನ್ನು ಮಾಡ್ಕೋಬೇಕು. ಆಮೇಲೆ ಈ ಪರಿಸ್ಥಿತಿಯಲ್ಲಿ ಕಪಾತ್ ಮಾಡೋದು ಅಥವಾ ಶೇಡ್ ಲಾಪಿಂಗ್ ಮಾಡೋದು ಅಷ್ಟು ಸೂಕ್ತವಲ್ಲ. ಆದಷ್ಟು ಈ ವರ್ಷದಲ್ಲಿ ಶೇಡ್ ಲಾಪಿಂಗ್ನ ನೀವು ಫಸಲನ್ನು ಕೂದ ನಂತರ ಮಾಡೋದೇ ಭಾಳ ಸೂಕ್ತ.
ಇದಿಷ್ಟು ಕಾಫಿ ತೋಟದಲ್ಲಿ ಮಾಡಬೇಕಾದಂತಹ ಕೆಲವೊಂದು ಕಾರ್ಯಗಳು. ಈ ಸಾಮಾಜಿಕ ವ್ಯವಸ್ಥೆಯ ಮೇಲೆ ದೊಡ್ಡ ಪರಿಣಾಮವನ್ನು ಉಂಟು ಮಾಡುತ್ತೆ ಅಂತ ಹೇಳಿ ತಾವು ಪ್ರಾರಂಭದಲ್ಲೇ ಹೇಳಿದ್ರಿ. ಇದು ಏನೆಲ್ಲ ಪರಿಣಾಮಗಳನ್ನು ಉಂಟು ಮಾಡಬಹುದು, ಯಾವುದಕ್ಕೆಲ್ಲ ಕಾರಣ ಆಗ್ಬಹುದು?
ಈಗ ಸಾಮಾಜಿಕ ವ್ಯವಸ್ಥೆನ ಗಮನಿಸಿದ್ರೆ ಇದರ ಲೈನ್ ನಮಗೆ ಏಕದಳ ದ್ವಿದಳ ಧಾನ್ಯಗಳ ಅಥವಾ ಎಣ್ಣೆಕಾಳು ಬೆಳೆಗಳ ಸ್ಥಿತಿಯಿಂದ ಶುರುವಾಗಿ ಇಲ್ಲಿ ತನಕ ಬಂದು ಮುಟ್ಟುತ್ತೆ. ಇವತ್ತು ಬಹಳಷ್ಟು ಅಚ್ಚುಕಟ್ಟು ಪ್ರದೇಶದಲ್ಲಿ ಸ್ಥಿತಿನ ಗಮನಿಸಿದ್ರೆ ಭತ್ತದ ನಾಟಿ ಆಗಿಲ್ಲ, ಬಿತ್ತಿರುವಂಥ ರಾಗಿ ಪೈರುಗಳು ಒಣಗ್ತಾ ಇದ್ದಾವೆ, ಬಿತ್ತಿರುವಂಥ ಹುರುಳಿ, ಅಲಸಂದೆ, ಹೆಸರು, ಜೋಳ ಈ ಎಲ್ಲ ಕೂಡ ಕೈ ಕೊಟ್ಟಿದೆ. ಕಾವೇರಿ ಅಚ್ಚುಕಟ್ಟು ಪ್ರದೇಶದಲ್ಲಿ ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ತೊಗರಿ ಬೆಳೆ ಕೂಡ ಈ ಸಲ ಬೆಳೆ ಫೇಲ್ಯೂರ್ ಆಗುತ್ತೆ ಅನ್ನುವಂಥ ಒಂದು ಸಾಧ್ಯತೆ ಇದೆ. ಹಾಗಾಗಿ ಈ ಎಲ್ಲ ಬೆಳೆಗಳು ಕೂಡ ಒಟ್ಟಾರೆ ಫೇಲ್ಯೂರ್ ಆದಾಗ ನಮಗೆ ಏನಾಗುತ್ತೆ, ಆ ಧಾನ್ಯಗಳ ಬೆಲೆ ಜಾಸ್ತಿ ಆಗ್ತದೆ. ಈಗ ಆಲ್ರೆಡಿ ಇಲ್ಲಿ ನಮಗೆ ಪ್ಲಾಂಟೇಶನ್ ಏರಿಯಾದಲ್ಲಿ ಲೇಬರ್ ವೇಜಸ್ ಜಾಸ್ತಿ ಆಗಿದೆ. ಹಾಗಾಗಿ ಯಾವಾಗ ನಮಗೆ ರಿಟೇಲ್ ಇನ್ಫ್ಲೇಷನ್ ಜಾಸ್ತಿಯಾಗಿ ನಾವು ತಿನ್ನುವಂಥ ಆಹಾರ ಪದಾರ್ಥಗಳ ಬೆಲೆ ಜಾಸ್ತಿ ಆಗ್ತದೆ, ಲೇಬರ್ ವೇಜಸ್ಸು ಕರಸ್ಪಾಂಡಿಂಗ್ ಆಗಿ ಜಾಸ್ತಿ ಆಗ್ತದೆ. ಆವಾಗ ತೋಟದ ನಿರ್ವಹಣೆ ಕೂಡ ಕಠಿಣ ಆಗ್ತದೆ. ಆವಾಗ ಏನಾಗುತ್ತೆ, ನಾವು ಇಷ್ಟೆಲ್ಲ ನಿರ್ವಹಣಾ ಕ್ರಮಗಳನ್ನ ನಾವು ಹೇಳಿದ್ದೀವಲ್ಲ, ಒಂದು ಚೂರು ಲೇಬರ್ ವೇಜಸ್ಸಲ್ಲಿ ವ್ಯತ್ಯಾಸ ಆಯಿತು ಅಂದರೆ 50 ರೂಪಾಯಿ 100 ರೂಪಾಯಿ ತಲಾವಾರು ವ್ಯತ್ಯಾಸ ಆಯಿತು ಅಂತಂದರೆ ರೈತರು ಹಿಂದೆ ಮುಂದೆ ನೋಡಬೇಕಾಗ್ತದೆ. ಇದು ಸಾಮಾಜಿಕ ವ್ಯವಸ್ಥೆ ಮೇಲೆ ಮೊಟ್ಟ ಮೊದಲನೇ ಪರಿಣಾಮ. ಎರಡನೇದು ಆರ್ಥಿಕ ಸ್ಥಿತಿ ಮೇಲೆ ಕೂಡ ಇದ್ರ ಪರಿಣಾಮ ಆಗ್ತದೆ. ಇದು ಕೇವಲ ಇದು ಒಂದು ವರ್ಷದ ಮಾತಲ್ಲ, ಈ ವರ್ಷದ ಏಟನ್ನು ಸುಧಾರಿಸ್ಕೊಬೇಕಂದ್ರೆ ಮುಂದಿನ 3 ವರ್ಷಗಳು ಸುಭಿಕ್ಷವಾಗಿರಬೇಕು. ಕ್ಷಾಮ ಆಗ್ಬೋದು, ಅತಿವೃಷ್ಟಿ ಅನಾವೃಷ್ಟಿ ಆಗ್ಬೋದು, ಬರಕೂಡ್ದು. ಅದೇ ರೀತಿ ನಾವೀಗ ಹಾಸ್ಪಿಟ್ಲ್ಗಳಿಗೆ ಹೋದರೆ ಡಾಕ್ಟರ್ಗಳು ಹೇಳ್ತಾ ಇದ್ದಾರೆ, ನಿಮಗೆ ಡೆಂಗ್ಯೂ ಪ್ರಾಬ್ಲಮ್ಗಳು ಜಾಸ್ತಿ ಆಗಿದೆ, ರಿಪೋರ್ಟ್ ಜಾಸ್ತಿ ಆಗಿದೆ ಅಂತ. ಇವೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಆಗ್ತಾ ಹೋಗ್ತದೆ. ಆರೋಗ್ಯದ ಮೇಲೆ ವ್ಯತ್ಯಯಗಳಾಗ್ತದೆ. ಆಮೇಲೆ ಟೆಂಪ್ರೇಚರ್ ಜಾಸ್ತಿ ಆದಾಗ ನಮಗೆ ಸಾಂಕ್ರಾಮಿಕ ರೋಗಗಳ ಬಾಧೆ ಜಾಸ್ತಿ ಆಗ್ತದೆ. ಕಾಲ್ರಾದ ಹೆಸರೇ ಕೇಳಿರಲಿಲ್ಲ, ಭಾಳ ವರ್ಷ ಆಗೋಗಿತ್ತು. ಆದರೆ ಇವತ್ತಿನ ವ್ಯವಸ್ಥೆಯಲ್ಲಿ ಚಿತ್ರದುರ್ಗದಲ್ಲಿ ನಮಗೆ ಕಾಲ್ರಾ ರಿಪೋರ್ಟ್ ಆಗಿದೆ. ಹಾಗಾಗಿ ಇವೆಲ್ಲ ಒಂದಕ್ಕೊಂದು ಕೊಂಡಿಯಾಗಿ ಬೆಸಿತಾ ಹೋದಾಗ ಇದು ಸಂಪೂರ್ಣ ವ್ಯವಸ್ಥೆಯನ್ನು ಹದಗೆಡಿಸುವಂಥ ಸಾಧ್ಯತೆ ಇದೆ. ಹಾಗಾಗಿ ಒಟ್ಟಿನಲ್ಲಿ ಸರ್ಕಾರ ಮತ್ತು ಜನ ಇಬ್ಬರೂ ಕೂಡ ನಿದ್ದೆಗೆಡುವಂಥ ಸ್ಥಿತಿಯನ್ನು ಈ ಹವಾಮಾನ ವೈಪರೀತ್ಯ ಮತ್ತು ಪ್ರಸ್ತುತವಾದಂಥ ಪರಿಸ್ಥಿತಿ ಏನಿದೆ, ಮಳೆ ಸ್ಥಿತಿ, ಅದು ತಂದೊದಗಿಸಿದೆ. ಪುಣ್ಯಕ್ಕೆ ಏನಂತಂದರೆ, ಮೊದಲೆಲ್ಲ ಬೆಳೆ ನಾಶ ಆಗಬೇಕಾಗಿತ್ತು. ನಮಗೆ ಈ ಬೆಳೆ ವಿಮೆ ಏನು ಮಾಡ್ತಿದ್ವಲ್ಲ, ಅದು ನಾಶ ಆದರೆ ಮಾತ್ರ ನಮಗೆ ಬೆಳೆ ವಿಮೆ ಕ್ಲೈಮ್ ಆಗ್ತಿತ್ತು. ಈಗ ಹವಾಮಾನ ಆಧಾರಿತ ಬೆಳೆ ವಿಮೆ ಸೌಲಭ್ಯ ಇರೋದ್ರಿಂದ ತಿಂಗಳು ತಿಂಗಳಿನಲ್ಲಿ ಮಳೆ ಹೆಚ್ಚಾದರೂ ಅಥವಾ ಕಡಿಮೆ ಆದರೂ ಅದರ ಪರಿಣಾಮ ಬೆಳೆ ಮೇಲೆ ಯಾವ ರೀತಿ ಆಗ್ತದೆ ಅನ್ನೋದನ್ನು ಒಂದು ಕ್ಯಾಲ್ಕುಲೇಟೆಡ್ ಟ್ಯಾಬ್ಯುಲೇಷನ್ ಇದೆ. ಅದ್ರ ಪ್ರಕಾರ ಅದರ ಆಧಾರದ ಮೇಲೆ ನಮಗೀಗ ಪ್ರತಿ ರೈತರಿಗೂ ಆಶಾದಾಯಕ ಬೆಳವಣಿಗೆ ಏನಪ್ಪ ಅಂತಂದರೆ ತಕ್ಕ ಮಟ್ಟಿಗೆ ಇದನ್ನ ಪರಿಹಾರ ಕೂಡ ಇಲ್ಲಿ ಸಿಗತ್ತೆ. ಆದರೆ ಆ ಪರಿಹಾರದ ಮೊತ್ತ ತುಂಬ ಸಣ್ಣದಿದೆ, ದೊಡ್ಡ ಮಟ್ಟದ ಪರಿಹಾರ ಏನು ಸಿಗೋದಿಲ್ಲ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಏನಾರು ಒಂದು ಸಿಕ್ಕಿದ್ರೆ ಸಾಕು.
ಇನ್ನು ಮಳೆ ಕೊರತೆ ಆಗಿರೋಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಬರ ಅನ್ನುವಂಥದ್ದು ಇನ್ನೂ ಅಧಿಕೃತವಾಗಿ ಘೋಷಣೆ ಆಗಬೇಕಾಗಿದೆ. ಒಂದು ವೇಳೆ ಬರವೇ ಬಂತು ಅಂತ ಹೇಳಿದರೆ ರೈತ ಅದಕ್ಕೆ ಹೇಗೆ ತಯಾರಾಗಬೇಕು, ಅದನ್ನು ಹೇಗೆ ಎದುರಿಸಬೇಕು?
ಈಗ ರೈತರ ತಯಾರಿಕೆ ವಿಚಾರವಾಗಿ ಬಂದಾಗ ನೀರಾವರಿ ಸೌಲಭ್ಯ ಇರುವಂಥ ರೈತರುಗಳು ಈ ವಿಚಾರದಿಂದ ಪಾರಾಗ್ಬಿಡ್ತಾರೆ. ಅವ್ರಿಗೆ ಏನು ಬೇಕು ಪ್ರೊಟೆಕ್ಟಿವ್ ಇರಿಗೇಷನ್ಸ್ ಕೊಟ್ಕೊಂಡು ಬೆಳೆನ ಕಾಪಾಡ್ಕೊಂಡ್ಬಿಡ್ತಾರೆ. ಯಾವ ರೈತ ಸಂಪೂರ್ಣ ಮಳೆ ಆಧಾರಿತ ಪ್ರದೇಶದಲ್ಲಿ ಬದುಕ್ತಾ ಇದ್ದಾನೆ, ಆತ ಆದಷ್ಟು ಮಣ್ಣಿನ ತೇವಾಂಶನ ಸಂರಕ್ಷಿಕೊಳ್ಳೋದಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು. ಎರಡನೇದು, ಆತನಲ್ಲಿರುವಂಥ ಏನಾದರೂ ಕೃಷಿ ಹೊಂಡ ಮಾಡ್ಕೊಂಡಿದ್ರೆ ಆ ಹೊಂಡದಲ್ಲಿರುವಂಥ ನೀರನ್ನ ಬಳಕೆ ಮಾಡಿಕೊಂಡು ಅವರು ಈಗ ಅಲ್ಪಾವಧಿ ಬೆಳೆಗಳೇನಿರ್ತವೆ, ಕಡಿಮೆ ನೀರನ್ನು ಕೇಳುವಂಥವು, ಅಂಥ ಬೆಳೆಗಳಿಗೆ ಒತ್ತು ಕೊಡಬೇಕಾಗ್ತದೆ. ಮತ್ತು ಮೂರನೇದಾಗಿ ನಾನು ಯಾವಾಗಲೂ ಪ್ರತಿ ರೈತರಿಗೆ ಸಲಹೆ ಕೊಡಬೇಕು ಅಂತಂದಾಗ ಕಸುಬಿನ ಜೊತೆಗೆ ಉಪಕಸುಬು, ಬೆಳೆ ಜೊತೆ ಮಿಶ್ರ ಬೆಳೆ ಅಂತಂದ್ಬಿಟ್ಟು ಯಾವಾಗಲೂ ಹೇಳ್ತೀನಿ. ಹಾಗಾಗಿ ಇಂತಹ ಸ್ಥಿತಿನಲ್ಲಿ ನಮಗೆ ಕಾಪಾಡುವಂಥದ್ದೇ ಅನಿಮಲ್ ಹಸ್ಬೆಂಡ್ರಿ, ಪಶುಸಂಗೋಪನೆ. ಅದು ಕುರಿ ಸಾಕೋದಾಗ್ಬೋದು, ಕೋಳಿ ಸಾಕುವಂಥದ್ದಾಗ್ಬೋದು, ಅಥವಾ ಹಸು ಎಮ್ಮೆ ಏನಾದರೂ ಆಗ್ಬೋದು. ಅದಕ್ಕೆ ತುಂಬ ದೊಡ್ಡ ಮಟ್ಟದ ಪ್ರಾಶಸ್ತ್ಯವನ್ನು ಕೊಡಬೇಕು. ಅದು ಈ ಟೈಮ್ನಲ್ಲಿ ನಮಗೆ ನಿಜವಾಗ್ಲೂ ಕಾಪಾಡುವಂಥದ್ದು. ಹಾಗಾಗಿ ಮೇವಿನ ಸಂಗ್ರಹಣೆ ಮತ್ತು ನಮ್ಮ ಈ ಫೋಕಸ್ ಏನಿದೆ, ನನಗೆ ಇವತ್ತಿಗೂ ಚೆನ್ನಾಗಿ ನೆನಪಿದೆ, ಧಾರವಾಡದಲ್ಲಿ ಒಂದು ಸತಿ ಮಳೆ ಕೊರತೆ ಕಂಡು ಬಂದಾಗ ಬೆಳೆ ಅಂತೂ ಕೈ ತಪ್ತದೆ ಅಂತ ಗೊತ್ತಾಯಿತು. ಹಾಗಾಗಿ ಹೊಲದಲ್ಲಿರುವಂಥ ಏನು ಬೆಳೆ ಇತ್ತು ಅದನ್ನೆಲ್ಲ ಅವರು ಮೇವಿಗೆ ಕಟಾವು ಮಾಡಿಕೊಂಡು ಮೇವನ್ನು ಸಂರಕ್ಷಿಸ್ಕೊಂಡು ಇರುವಂಥ ಜಾನುವಾರುಗಳಿಗೆ ಮೇವು ಕೊಟ್ಕೊಂಡು ಜಾನುವಾರುಗಳಿಂದ ಅವ್ರ ಜೀವನನ ನಡೆಸ್ಕೊಂಡ್ಬಿಟ್ರು. ನಾನು ಹೇಳ್ತಾ ಇರೋದು 2004, 5, 6ರ ಬರದ ಸ್ಥಿತಿಯಲ್ಲಿ. ಹಾಗಾಗಿ ಆ ಥರದ ತೀರ್ಮಾನಗಳನ್ನು ರೈತರು ಅವರವರ ಸ್ಥಿತಿಗತಿಗಳನ್ನು ನೋಡಿಕೊಂಡು ತೀರ್ಮಾನ ತಗೊಬೇಕಾಗ್ತದೆ.
ಅಂತಿಮವಾಗಿ ಮಳೆ ಕೊರತೆ ಮತ್ತು ಈ ತೋಟಗಳ ನಿರ್ವಹಣೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಒಂದು, ಮಣ್ಣಿನ ತೇವಾಂಶ ಸಂರಕ್ಷಣೆ ವಿಚಾರವಾಗಿ ದೊಡ್ಡ ಮಟ್ಟದ ಆದ್ಯತೆಯನ್ನು ಕೊಡಬೇಕು. ಮತ್ತು ನಿಮ್ಮ ಹತ್ರ ಇರುವಂಥ ಶೇಖರಣೆ ಆಗಿರುವಂಥ ಮಳೆ ನೀರನ್ನು ತುಂಬ ಲೆಕ್ಕಾಚಾರ ಮಾಡಿ ನ್ಯಾಯಯುತವಾಗಿ ಬಳಸಬೇಕಾಗ್ತದೆ. ಅವಶ್ಯಕತೆ ಮೀರಿ ದಯವಿಟ್ಟು ಬಳಸಬೇಡಿ. ಮತ್ತು ಮೂರನೇದಾಗಿ ರಸಗೊಬ್ಬರಗಳು ಮತ್ತು ಸಾವಯವ ಗೊಬ್ಬರಗಳಿಗೆ ಒತ್ತು ಕೊಡಿ. ಸಕಾಲದಲ್ಲಿ ಕೀಟಗಳು ಮತ್ತು ರೋಗಗಳ ನಿರ್ವಹಣೆಗೆ ತಜ್ಞರನ್ನು ದಯವಿಟ್ಟು ಸಂಪರ್ಕಿಸಿ. ಯಾಕಂದರೆ ಈ ಬರ ಬಂದಾಗ ಕೆಲವೊಂದು ಸತಿ ಏನಾಗ್ತದೆ, ಕೀಟನಾಶಕ ಕ್ರಿಮಿನಾಶಕ ಮಾರುವಂಥ ವರ್ತಕರಿಗೆ ಕೆಲವೊಂದು ಸತಿ ಅನುಕೂಲ ಆಗ್ತದೆ. ಒಂದು ತಳ್ಳೋ ಜಾಗದಲ್ಲಿ ನಾಲ್ಕನ್ನು ತಳ್ಳುವಂಥ ಅಭ್ಯಾಸಗಳು. ಯಾಕಂದರೆ ಇವತ್ತು ಶುಂಠಿ ರೇಟನ್ನು ನೋಡಿದಾಗ ಪ್ರತಿಯೊಬ್ಬ ರೈತನ ಕೇಳಿದ್ರೆ ಪ್ರತಿ ರೌಂಡಿಗೆ ನಾನು 30,000 ರಿಂದ 40,000 ರೂಪಾಯಿ ಖರ್ಚು ಮಾಡಿದ್ದೀನಿ ಶುಂಠಿಗೆ, ಔಷಧಿಗೆ. ಅವಶ್ಯಕತೆಯೇ ಇಲ್ಲ. ರೇಟ್ ಇದೆ ಅಂತ ಹೇಳಿ ಖರ್ಚು ಮಾಡ್ತಾ ಇದ್ದಾರೆ, ರೇಟ್ ಇಲ್ಲ ಅಂತಂದರೆ ಅಷ್ಟು ಮಾಡೋದಿಲ್ಲ. ಹಾಗಾಗಿ ನೀವು ಏನು ಕೆಲಸ ಮಾಡಿದ್ರು ಯಾವುದೇ ಪರಿಕರಗಳನ್ನು ಅಥವಾ ಕೃಷಿಗೆ ಬೇಕಾಗಿರುವಂಥ ನೀವು ರಾಸಾಯನಿಕಗಳನ್ನ ಕೊಂಡ್ಕೊಳ್ಬೇಕು ಅಂತಂದರೆ ತಜ್ಞರನ್ನ ದಯವಿಟ್ಟು ಸಂಪರ್ಕಿಸಿ, ಅದು ನಿಮ್ಮನ್ನ ಕಾಪಾಡುತ್ತೆ.
ಇನ್ನು ಈ ಮಳೆ ಕೊರತೆ ಮತ್ತು ತೋಟಗಳ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ, ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಹೇಳಿದರೆ ಮಾಡುವಂಥದ್ದು ಹೇಗೆ?
ನನ್ನ ಮೊಬೈಲ್ ದೂರವಾಣಿಗೆ ಕರೆ ಮಾಡಲಿ, ನಾನು ಬೇಕಾಗಿರುವಂಥ ಮಾಹಿತಿಯನ್ನು ಒದಗಿಸ್ಕೊಡ್ತೀನಿ. ಮೊಬೈಲ್ ದೂರವಾಣಿ ಸಂಖ್ಯೆ 9611850834.
ಇನ್ನೊಮ್ಮೆ ಹೇಳಿ ಸಂಪರ್ಕ ಸಂಖ್ಯೆಯನ್ನು.
9611850834.
ಒಳ್ಳೆಯದು ಡಾಕ್ಟರ್ KN ಹರ್ಷ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಮಳೆ ಕೊರತೆಯ ಸಂದರ್ಭದಲ್ಲಿ ಸಾಂಬಾರ ಬೆಳೆಗಳ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ಈ ಒಂದು ಅವಕಾಶಕ್ಕಾಗಿ ನಾನು ಆಕಾಶವಾಣಿಯವ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸರ್.
ಇದುವರೆಗೆ ಮಳೆ ಕೊರತೆಯ ಸಂದರ್ಭದಲ್ಲಿ ಸಾಂಬಾರ ಬೆಳೆಗಳ ನಿರ್ವಹಣೆ ಈ ಕುರಿತಂತೆ ಸಕಲೇಶಪುರದ ದೋಣಿಗಾಲ್ನಲ್ಲಿರುವ ಭಾರತೀಯ ಏಲಕ್ಕಿ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರು ಹಾಗೂ ಹಿರಿಯ ವಿಜ್ಞಾನಿಗಳಾದ ಡಾಕ್ಟರ್ KN ಹರ್ಷ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮವನ್ನ ನಿಮಗಾಗಿ ಪ್ರಾಯೋಜಿಸಿದವರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.